ಸೊ ಒಳ್ಳೆ ಸಿನಿಮಾ ಬಂದ್ರೆ ನೋಡೇ ನೋಡ್ತಾರಲ್ಲ ಸರ್ ನೀವೇ ಹೇಳಿದ್ರು ನನ್ನೇ ಹೇಳ್ತಾನೆ ಸೊ ಸಿನಿಮಾ ಚೆನ್ನಾಗಿ ಇಷ್ಟ ಆದ್ರೆ ನೂರಾರು ಎಕ್ಸಾಂಪಲ್ ಐತೆ ಎಲ್ಲಿ ಸಿನಿಮಾ ಚೆನ್ನಾಗಾದಾಗ ಸರ್ ಚೆನ್ನಾಗಿ ಅಂತ ಅಥವಾ ಒಳ್ಳೆ ರಿಪೋರ್ಟ್ ಬಂದಾಗ ಏನೇ ಇದ್ರೂ ಹೋಗಿ ನೋಡೋದು ಸೊ ಸಿನಿಮಾ ಚೆನ್ನಾಗಿ ಕೊಡ್ಬೇಕು ಕನ್ಸಿಸ್ಟೆಂಟ್ ಆಗಿ ಕೊಡ್ಬೇಕು ಅದೊಂದೊಂದ್ಸತಿ ಆಗಿದೆ ಹೌದು ಅಂದ್ರೆ ಎಂಟೈರ್ ರಿಯಾಲಿಟಿ ಸ್ಪ್ರೆಡ್ ಆಗಿಲ್ದೇ ಇರ್ಬೋದು ಬಟ್ ಅದು ಕರೆಕ್ಟ್ ಆಗ್ತಾ ಹೋಗುತ್ತೆ ಏನು ಈಗ ಏನಾಗುತ್ತೆ ಅದು ಕೆಲವೊಂದು ಡೇಟ್ ಸಮಸ್ಯೆ ತುಂಬಾ ಸಿನಿಮಾ ಮಾಡೋದ್ರ ಸಮಸ್ಯೆಗಳು ತುಂಬಾ ಇರುತ್ತೆ ಸರ್ ಅಂದ್ರೆ ಅದೇನೋ ದೊಡ್ಡ ಪ್ರಾಬ್ಲಮ್ಗಳು ಅಂತ ಅಲ್ಲ ಅದನ್ನೆಲ್ಲ ಮಾಡ್ಕೊಂಡ್ ಬರೋಷಲ್ಲಿ ಡೇಟ್ ಸಮಸ್ಯೆ ಕೆಲವು ಕೆಲವೊಂದು ಟೈಮಲ್ಲಿ ಇವತ್ತು ಸ್ವಲ್ಪ ಶೂಟಿಂಗು ಮೊದ್ಲಷ್ಟು ಈಸಿ ಇಲ್ಲ ಅಂದ್ರೆ ಇನ್ ದ ಸೆನ್ಸ್ ಈಗ ನಿಮಗೆ ರಿಯಲ್ ಲೊಕೇಶನ್ಸಲ್ಲಿ ಅಲ್ಲಿ ಶೂಟಿಂಗ್ ಮಾಡಿದ್ರೆ ಬಹಳ ಬೇರೆ ಥರದ್ದು ಇದಾಗುತ್ತೆ ಸೊ ಶೂಟ್ ಮಾಡಿ ಆನ್ ಟೈಮ್ಗೆ ಕೊಡಬೇಕಾದಾಗ ಒಂಚೂರು ಮಿಸ್ ಆಗ್ಬೋದು ಸೊ ಓನ್ಲಿ ಸೆಕೆಂಡ್ ಹಾಫ್ ಮಾತ್ರ ವರ್ಕ್ ಆಗೋದು ಲಾಸ್ಟ್ ಒಂದೇ ಒಂದೇ ನೀವು ಅದು ಬಿಟ್ಟರೆ ಟ್ವೆಂಟಿ ತ್ರೀ ಟ್ವೆಂಟಿ ಟು ಟ್ವೆಂಟಿ ಒನ್ ಅದೆಲ್ಲ ಥ್ರೋ ಅಂದ್ರೆ ಅಷ್ಟು ನೂರು ಥ್ರೋ ಔಟ್ ದ ಹೋಗಿದೆ ಲಾಸ್ಟ್ ಒಂದು ವರ್ಷ ಟ್ವೆಂಟಿ ಫೋರಲ್ಲಿ ಅಲ್ಲಿ ಸ್ಟಾರ್ಟಿಂಗ್ ಸಿಕ್ಸ್ ಮಂತ್ಸ್ ಯಾವುದು ವಿವೋ ಒಂದಿತ್ತು ಫಸ್ಟ್ ಅಲ್ಲಿ ಇನ್ನೊಂದು ಇನ್ನೊಂದು ಎರಡು ಮೂರು ಪಿಕ್ಚರ್ ಬಂದಿತ್ತು ಸ್ಟಾರ್ಟಿಂಗ್ ಅಲ್ಲಿ ಮೇ ಅದು ಏನಾಯಿತು ಅಂದ್ರೆ ಆಗಸ್ಟ್ ಇಂದ ವರ್ಷ ಭೀಮಾ ಇಂದ ಮ್ಯಾಕ್ಸ್ ಕಂಟಿನ್ಯೂಸ್ ಆಗಿ ಎವ್ರಿ ತ್ರೀ ತ್ರೀ ವೀಕ್ಸ್ಗೆ ಒಂದು ಪಿಕ್ಚರ್ ಬಂದಿರೋದ್ರಿಂದ ಅದು ತುಂಬ ನೆನಪಲ್ಲಿ ಉಳಿಯುತ್ತೆ ಆ್ಯಕ್ಚುಲಿ ಅದನ್ನು ಬ್ಯಾಕ್ ಟು ಬ್ಯಾಕ್ ಬಂತು ಬೈರತಿ ಬಂತು ಕೃಷ್ಣ ಪ್ರಣವ್ಸಕಿ ಬಂತು ಭೀಮಾ ಬಂತು ಭಗೀರ ಬಂತು ಯು ಐ ಬಂತು ಮ್ಯಾಕ್ಸ್ ಬಂತು ಸೊ ಫೋರ್ ಮಂತ್ಸ್ ಸ್ಟ್ರೈಟ್ ಆಗಿ ಪ್ಯಾಕ್ ಆಗಿತ್ತು ದಟ್ ಎವ್ರಿ ಕನ್ನಡ ಆಡಿಯನ್ಸ್ ಸಿನ್ಮಾದವ್ ಆಗ್ಲಿ ಸಿನ್ಮಾ ಆಚೆ ನೋಡೋರು ಅದೇ ತರ ವರ್ಷ ಪೂರ್ತಿ ಹಂಗೆ ಇರಲಿ ಅಂತ ಅನ್ನೋದು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಬಟ್ ಏನು ಹೋದ ವರ್ಷ ಆಗಿಲ್ಲ ಈ ಆಗಲಿ ಬಟ್ ಐ ತಿಂಕ್ ಹೋಗ್ತಾ ಹೋಗ್ತಾ ಸಿಗತ್ತೆ ಈಗ ನೀವು ನೆಕ್ಸ್ಟ್ ಇಯರ್ ನೋಡಿದ್ರೆ ಟಾಕ್ ಸಿಕ್ಕಿದೆ ಮಾರ್ಚ್ ಅನೌನ್ಸ್ ಮಾಡಿದ್ದಾರೆ ಜಾನ್ವರಿಗೆ ಯಾವುದೋ ಒಂದು ಬಂದ ಬರುತ್ತೆ ನನಗೆ ಈಗಲೂ ಇಲ್ಲಿಂದ ತುಂಬ ಪಿಚ್ಚರ್ ಇದೆ ಈಗ ನಾವು ಜುಲೈ ಹದಿನೆಂಟು ಬಂದರೆ ಆಗಸ್ಟ್ ಫಾರ್ಟಿಫೈ ಇದೆ ಕೆ ಡಿ ಇವಾಗ ಇನ್ನೇನು ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಅನೌನ್ಸ್ ಮಾಡ್ತಾರೆ ಡೇಟ್ ಕಾಂತಾರ ಅಕ್ಟೋಬರ್ ಎರಡಕ್ಕಿದೆ ಆಮೇಲೆ ಡಬಲ್ ಬರುತ್ತೆ ಮ್ಯಾಕ್ಸ್ ಟು ಸರ್ ಮ್ಯಾಕ್ಸ್ ಟು ಅಲ್ಲ ಸರ್ ಈಗ ಸುದೀಪ್ ಸರ್ ನೆಕ್ಸ್ಟ್ ಫೋರ್ನು ಡಿಸೆಂಬರ್ ಟ್ವೆಂಟಿ ಫೈವ್ ಅಂತ ಹೇಳಿದ್ದಾರೆ ಸೊ ಅದೇ ಥರ ಎಲ್ಲ ಪಿಕ್ಚರು ಇದೆ ವಿಜಯ್ ಸರ್ದು ಲ್ಯಾಂಡ್ ಲಾರ್ಡ್ ಇದೆ ಸೊ ಈ ವರ್ಷನೂ ಇದೆ ಸೊ ಐ ಥಿಂಕ್ ಇನ್ಮೇಲೆ ಅದೇನು ಆಗಲ್ಲ ಅಂತ ಅನ್ಸುತ್ತೆ ಬಿಕಾಸ್ ಆ ಲಾಸ್ಟ್ ಸಿಕ್ಸ್ ಮಂತ್ಸ್ ಲಾಸ್ಟ್ ಇಯರ್ದು ಜನರು ಕೊಟ್ಟಿದ್ದು ಬೆಂಬಲ ಆಗಲಿ ಅಥವಾ ಟರ್ನ್ಔಟ್ ವಿಲ್ ಆಲ್ವೇಸ್ ಇನ್ಸ್ಪೈರ್ ಅಂದ್ರೆ ಥಿಯೇಟರ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಮಾತಾಡ್ತಾರೆ ಒಂದು ಒಂದು ಸ್ಪೀಕ್ ನೋಡಿದ ತಕ್ಷಣ ಥಿಯೇಟರ್ ಜನ ಬರ್ತಿಲ್ಲ ಅದೆಲ್ಲ ಅಂತ ಸಿನಿಮಾ ಚೆನ್ನಾಗಿದ್ರೆ ಬಂದಾಗ ಬರ್ತಾರೆ ಮಾದೇವ ಸರ್ ಅದು ಮಾದೇವ ಆಯಿತು ತುಂಬಾ ಚೆನ್ನಾಗಾಗಿದೆ ಆಗಿದೆ ಈ ವರ್ಷ ಸ್ಟಾರ್ಟಿಂಗ್ ಒಂದು ಚೂಮ್ ಅಂತ ತುಂಬಾ ಚೆನ್ನಾಗಿ

ನಾವಾಗಲಿ ಯಾರೇ ಆಗಲಿ ಸಿನಿಮಾ ಮಾಡ್ತಿರುವಾಗ ಬಟ್ ಬರ್ನೆಟ್ ಐ ಥಿಂಕ್ ಸಕ್ಸಸ್ ರೇಟ್ ಬಂದಾಗ ಅದು ನಮ್ಮ ಕೈಲಿ ಇಲ್ವಲ್ಲ ಸರ್ ಒನ್ ತರ್ಟಿ ಫಿಮ್ಸ್ ಅಲ್ಲ ಟೂ ಹಂಡ್ರೆಡ್ ಫಿಮ್ಸ್ ರಿಲೀಸ್ ಆಗುತ್ತೆ ವರ್ಷಕ್ಕೆ ಬಟ್ ಅದ್ರ ಒಂದು ಟೆನ್ ಪರ್ಸೆಂಟ್ ಸಕ್ಸಸ್ ರೇಟ್ ನೋಡ್ಬೋದು ಅದು ನಮ್ದಲ್ಲ ಎಲ್ಲ ಇಂಡಸ್ಟ್ರೀಲು ಅದೇ ಇದು ಮೇ ಬಿ ಆಡಿಯನ್ಸ್ ಏನು ಫೈನಲ್ ಡಿಸಿಷನ್ ತೊಗೋದ್ರೆ ಅವರೇ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ಇದೆ ಬಿಕಾಸ್ ಮೂರು ಜನನೂ ಅಂದರೆ ಪ್ರೊಡಕ್ಷನ್ ಹೌಸ್ ಮೂರು ಅದೊಂದು ತುಂಬ ದೊಡ್ಡ ಕೊಲಾಬ್ರೇಷನ್ ಮೂರು ಜನಕ್ಕೂ ಸೇರಿದಾಗ ಏನು ಮಾಡ್ತಾರೆ ಅನ್ನೋದು ಯಾಕಂದರೆ ಮೂರು ಪ್ರೊಡಕ್ಷನ್ ಹೌಸ್ಗೂ ಅದ ಅದರದ್ದೇ ಆದ ಒಂದು ಸಣ್ಣ ಹಿಸ್ಟ್ರಿ ಟಿ ಆರ್ ಕೆ ದೊಡ್ಡ ಜಯಣ್ಣ ಅವರು ತುಂಬಾ ವರ್ಷದಿಂದ ಇಪ್ಪತ್ತೈದು ಸೆವೆನ್ ಏಟ್ ಇಯರ್ಸ್ ಆರ್ ಜನ ಇರೋದು ಜೊತೆಗೆ ಹೋಯ್ತು ರತ್ನ ಪ್ರಪಂಚ ಆದ್ಮೇಲೆ ನೆಕ್ಸ್ಟ್ ಏನು ರತ್ನ ಪ್ರಪಂಚ ತುಂಬಾ ಒಳ್ಳೆ ಇದಾಗಿ ರಿಸೆಪ್ಷನ್ ಆಗಿತ್ತು ಮತ್ತೆ ಏನ್ ಮಾಡ್ತಾರೆ ನೆಕ್ಸ್ಟ್ ಉತ್ತರಾಖಂಡ ಸ್ಟಾರ್ಟ್ ಆಗಿತ್ತು ಪಾಸ್ ಆಯಿತು ಸೊ ಏನಾಗುತ್ತೆ ನೆಕ್ಸ್ಟ್ ಇಮಿಡಿಯೇಟ್ಲಿ ಸೇಮ್ ಫಸ್ಟ್ ಪಿಕ್ಚರ್ ಸೆಕೆಂಡ್ ಪಿಕ್ಚರ್ ಆಲ್ವೇಸ್ ಮ್ಯಾಟರ್ಸ್ ಫಾರ್ ಸಮ್ ಒನ್ ಏನಂತಾರೆ ಓಕೆ ಐ ಯೂಸ್ ಅಟ್ ವರ್ಡ್ ಫಾರ್ ಟ್ರೆಂಡಿಂಗ್ ಪ್ರಿವಿಲೇಜ್ಡ್ ಸೆಕೆಂಡ್ ಪಿಕ್ಚರ್ ಮ್ಯಾಕ್ಟರ್ಸ್ಟಿ ಬಸ್ಟ್ ಅದು ಅವರು ಇದನ್ನು ತೋರಿಸ್ತಾರೆ ನನಗೆ ಪ್ರಿವಿಲೇಜ್ ಪ್ರಿವಲೇಜ್ಡ್ ಅಂತಂದರೆ ಯಾರು ಪ್ರಿವಿಲೇಜ್ ಅಲ್ಲ ಸರ್ ಸಿನಿಮಾ ಅವ್ರು ಪ್ರೂವ್ ಮಾಡಲೇಬೇಕು ನಾವು ಅವತ್ತು ಹೇಳಿದಂಗೆ ಸೆಕೆಂಡ್ ಆ್ಯಂಡ್ ತರ್ಡ್ ವಾಟ್ ಎವರ್ ಇಟ್ ಮಾಡಿದೀಮ್ ಒಂದು ಸಿನ್ಮಾ ಫಸ್ಟ್ ಸಿನ್ಮಾ ಆದ್ಮೇಲೆ ಅದು ತೋರಿಸ್ಬೇಕಾದ್ರೆ ಒಂದು ಇಲ್ಲ ಕೊಡ್ತಾರೆ ಈಗ ಯಾರೋ ಒಬ್ರು ಕ್ರಿಕೆಟಲ್ಲಿ ಒಂದು ಮ್ಯಾಚ್ ಆಡ್ಬಿಟ್ಟು ಇನ್ನೊಂದ್ರೆ ಒಂದು ಮ್ಯಾಚ್ ಒಂಡರ್ ಅಂದಂಗೆ ಈಸ್ ಇಯರ್ ಟು ಸ್ಟೇ ಅವರು ಇಲ್ಲಿ ಇದ್ದೇ ಇರ್ತಾರೆ ತುಂಬ ನಮ್ಮೆಲ್ಲರೂ ರಂಜಿಸ್ತಾರೆ ಒಂದು ಮೂರು ಜನಕ್ಕೂ ಅಲ್ಲ ಪ್ರೊಡಕ್ ಪ್ರೊಡ್ಯೂಸರ್ ಡೈರೆಕ್ಟ್ರು ಹೀರೋಗೆಲ್ಲರ್ಗೂ ಅದಷ್ಟೇ ರೆಸ್ ಸೇಮ್ ರೆಸ್ಪಾನ್ಸಿಬಿಲಿಟೀಸ್ ಇದೆ ಒಳ್ಳೆ ಸಿನಿಮಾ ಮಾಡಿದೆ ಸರ್ ಆ ಒಂದು ಗ್ಯಾರಂಟಿ ನಮ್ಗೆ